ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
Chitradurga hindu maha ganapathi 2025. Ganesha ಬಂದ, ಕಾಯ್ಕಡ್ಬು ತಿಂದ, ಚಿಕ್ಕೆರೆಲ್ ಬಿದ್ದ, ದೊಡ್ಡಕೆರೆಲ್ ಎದ್ದ, ಗಣೇಶ ಬಪ್ಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ. ಈ ಒಂದು ಗಣೇಶನ ಉದ್ಘೋಷಗಳನ್ನು ಕೂಗುತ್ತಾ ಆ ಗಣಪತಿಯ ವಿಶೇಷವಾದ ಮಹೋತ್ಸವವನ್ನು ಭಾರತದಾದ್ಯಂತ ಈ ಗಣೇಶ ಚತುರ್ಥಿಯ ಕಾಲದಲ್ಲಿ ಬಹಳ ಭಕ್ತಿ ಪ್ರಧಾನಕವಾಗಿ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ಮಹಾರಾಷ್ಟ್ರದ ಲಾಲ್ ಬಾಗೀಚಾ ಕಿಂಗ್ ಅಲ್ಲಿನ ಗಣಪತಿಯ ವಿಸರ್ಜನೆಯಲ್ಲಿ ಸೇರುವಷ್ಟು ಭಕ್ತರು ಬೇರೆಲ್ಲೂ ಸೇರುವುದಿಲ್ಲ ಎಂಬ ಹೆಗ್ಗಳಿಕೆಯನ್ನು ಮಹಾರಾಷ್ಟ್ರದ ಲಾಲ್ ಬಗೀಚಾ ಕಿಂಗ್ ಮಹಾಗಣಪತಿಯ ಆ ಒಂದು ವಿಸರ್ಜನಾ ಕಾಲಘಟ್ಟದಲ್ಲಿ ಸೇರಿರ್ತಾರೆ. ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಕರ್ನಾಟಕದ ಕಲ್ಲಿನ ಕೋಟೆ, ಉಕ್ಕಿನ ಕೋಟೆ ಚಿತ್ರದುರ್ಗದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಇವರಿಬ್ಬರ ಸಮ್ಮಿಲನದಿಂದ ಸಾರ್ವಜನಿಕರನ್ನ ಒಗ್ಗೂಡಿಸಿ ಹಿಂದೂ ಮಹಾಗಣಪತಿಯ ಆ ಒಂದು ವೈಭವವನ್ನು ಕಳೆದ 19 ವರ್ಷಗಳಿಂದ ಚಿತ್ರದುರ್ಗದಲ್ಲಿ ನಡೆಸುತ್ತಿರುವಂತಹ ಕೀರ್ತಿ ವಿಶ್ವ ಹಿಂದೂ ಪರಿಷತ್ ಮತ್ತು ಆ ಒಂದು ಬಜರಂಗ ದಳಕ್ಕೆ ಸಲ್ಲುತ್ತದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತ ಮಾತೆ ಬ್ರಿಟಿಷರ ಕಪಿಮುಷ್ಟಿಗೆ ಸಿಲುಕಿ ನಲುಗಾಡುತ್ತಿದ್ದ ಕಾಲವದು. ಆಗ ನಮ್ಮೆಲ್ಲ ಜನಗಳನ್ನು ಒಗ್ಗೂಡಿಸಲಿಕ್ಕಾಗಿ ಶ್ರೀಯುತ ಬಾಲಗಂಗಾಧರ ತಿಲಕ್ರವರು ಸಾರ್ವಜನಿಕ ಗಣಪತಿಯ ಮಹೋತ್ಸವವನ್ನು ಆಚರಣೆಗೆ ತಂದರು. ಅದು ಕಾಲಕಾಲಕ್ಕೂ ಕೂಡ, ಸ್ವಾತಂತ್ರ್ಯ ನಂತರವೂ ಕೂಡ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಎಂಬ ಒಂದು ವೇದಘೋಷದಲ್ಲಿ ಆ ಗಣಪತಿಯ ಮಹೋತ್ಸವವನ್ನು ಆಚರಿಸುತ್ತಾ ಬಂದಿದ್ದೇವೆ. ಅದರಂತೆ ನಮ್ಮ ಕರ್ನಾಟಕದ ಕಲ್ಲಿನ ಕೋಟೆ, ಉಕ್ಕಿನ ಕೋಟೆ ಚಿತ್ರದುರ್ಗದಲ್ಲಿ ಕಳೆದ 19 ವರ್ಷದಿಂದ ವಿಜೃಂಭಣೆಯಾಗಿ ಆ ಹಿಂದೂ ಮಹಾಗಣಪತಿಯ ಉತ್ಸವವನ್ನು ಆಚರಿಸುತ್ತಿರುವಂತಹ ಆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಮತ್ತು ಸಕಲ ಹಿಂದೂ ಬಾಂಧವರಿಗೆ ಮತ್ತು ಈ ಒಂದು ಕೈಂಕರ್ಯದಲ್ಲಿ ತೊಡಗಿರುವಂತಹ ಎಲ್ಲ ಬಾಂಧವರಿಗೆ ಈ ನಿಮ್ಮ VSS media online channel ಪರವಾಗಿ ಅನಂತಾನಂತ ಧನ್ಯವಾದಗಳು. 2025 ಆಗಸ್ಟ್ 27ರಂದು ಶ್ರೀ ಗಣೇಶ ಚತುರ್ಥಿಯಂದು 19ನೇ ವರ್ಷದ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆ ನಡೆದದ್ದು ಚಿತ್ರದುರ್ಗದ ಜೈನಧಾಮದಲ್ಲಿ. ವಿಜ್ಞಾನ ಕಾಲೇಜ್, ಸೈನ್ಸ್ ಕಾಲೇಜ್ ಎದುರುಗಡೆ ಇರುವಂತಹ ಈ ಜೈನಧಾಮದಲ್ಲಿ ಕಳೆದ 5 ವರ್ಷಗಳಿಂದ ಅದ್ಧೂರಿಯಾಗಿ ಈ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆ ನಡೆಯುತ್ತಿದ್ದು, ಎಕರೆಯ ಆ ಒಂದು ವಿಸ್ತೀರ್ಣದ ಜಾಗದಲ್ಲಿ ಭವ್ಯವಾದ ಮಂಟಪವನ್ನು ಸಿದ್ಧಪಡಿಸಿ ಆ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆ ನಡೆದಿದೆ. 19 ವರ್ಷಗಳಿಂದ ಚಿತ್ರದುರ್ಗದಲ್ಲಿ ಚಾಚೂ ತಪ್ಪದೆ ಲಕ್ಷಾಂತರ ಭಕ್ತರನ್ನ ಒಗ್ಗೂಡಿಸಿ ಹಿಂದೂ ಮಹಾಗಣಪತಿಯ ವಿಸರ್ಜನೆಯ ಶೋಭಾಯಾತ್ರೆಯನ್ನು ನಡೆಸುತ್ತಿರುವಂತಹ ಕೀರ್ತಿ ಆ ಒಂದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಮತ್ತು ಎಲ್ಲ ಸಂಘ ಸಂಸ್ಥೆಯ ಇತರ ಆ ಒಂದು ಕಾರ್ಯಕರ್ತರುಗಳಿಗೆ ಸಲ್ಲುತ್ತದೆ. ಈ ಒಂದು ಉತ್ಸವ ಕ್ರಿಯಾ ಸಮಿತಿಗೆ ಅಧ್ಯಕ್ಷರಾಗಿರುವವರು ಚಿತ್ರದುರ್ಗ ಜಿಲ್ಲೆಯ ಮೇದೆಹಳ್ಳಿಯಲ್ಲಿರುವ, ಚಿತ್ರದುರ್ಗ ನಗರದ ಮೇದೆಹಳ್ಳಿಯಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದ ಅಧ್ಯಕ್ಷರಾಗಿರುವಂತಹ ಶ್ರೀ ಶರಣ್ ಕುಮಾರ್ ರವರು. ವೃತ್ತಿಯಲ್ಲಿ ಹೋಟೆಲ್ ಉದ್ಯಮವನ್ನು ನಡೆಸುತ್ತಾ, ಐಶ್ವರ್ಯ ಹೋಟೆಲ್ ಎಂಬ ಒಂದು ಆ ಉದ್ಯಮವನ್ನು ನಡೆಸುತ್ತಾ ಬಂದಿರುವಂತಹ ಶ್ರೀಯುತ ಶರತ್ ಕುಮಾರ್ ರವರು ಕಳೆದ 13-14 ವರ್ಷದಿಂದ ಈ ಉತ್ಸವ ಕ್ರಿಯಾ ಸಮಿತಿಯಲ್ಲೂ ಇದ್ದರೂ ಕೂಡ ಈ ವರ್ಷ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಮತ್ತು ಎಲ್ಲ ಪದಾಧಿಕಾರಿಗಳು ಒಗ್ಗೂಡಿ ಉತ್ಸವ ಕ್ರಿಯಾ ಸಮಿತಿಗೆ ಶ್ರೀಯುತ ಶರಣ್ ಕುಮಾರ್ ಅವರನ್ನ ಅಧ್ಯಕ್ಷರನ್ನಾಗಿ ನೇಮಿಸಿತ್ತು. ಈ ಒಂದು ಶೋಭಾಯಾತ್ರೆಯ ಇಂದಿನ ದಿನ ಅಂದರೆ 13/9/2025ರಂದು ಶೋಭಾಯಾತ್ರೆ. ಇಂದು 12/9/2025ರ ಶುಕ್ರವಾರ ನಮ್ಮೊಡನೆ ಅಂದರೆ ಈ ನಿಮ್ಮ VSS media online ಚಾನೆಲ್ನಲ್ಲಿ ಚಿತ್ರದುರ್ಗದ ಶ್ರೀಯುತ ಶರಣ್ ಕುಮಾರ್ ರವರು, ಆ ಉತ್ಸವ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿರುವವರು ನಮ್ಮೊಡನೆ ಆ ಸಾರ್ವಜನಿಕ ಗಣಪತಿ ಹಿಂದೂ ಮಹಾಗಣಪತಿಯ ವಿಚಾರಧಾರೆಯನ್ನು ಹಂಚಿಕೊಂಡಿದ್ದಾರೆ. ಅವರು ಏನನ್ನ ಹೇಳಿದ್ರು ಎಂಬುದನ್ನು ಕೇಳೋಣ ಬನ್ನಿ. ತಾವು ಕೂಡ ನಾಳೆ 13/9/2025ರ ಶನಿವಾರ ಬೆಳಗ್ಗೆ 10:40 ಪ್ರಾರಂಭವಾಗುವ ವಿಶೇಷವಾದ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಆ ಲಕ್ಷಾಂತರ ಮಂದಿಗಳೊಡನೆ ಗಣೇಶನಿಗೆ ಜೈಕಾರವನ್ನು ಹಾಕಿ ಆ ಗಣಪತಿಯ ವಿಸರ್ಜನೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬೇಕೆಂದು ಈ ಮೂಲಕ ಕಳಕಳಿಯ ಮನವಿ. ಸ್ವಾಮಿ ಶರಣಂ.
ಸ್ವಾಮಿ ಶರಣಂ.
ಕರ್ನಾಟಕ ರಾಜ್ಯದ ಆ ಒಂದು ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯುವಂತಹ ಗಣಪತಿಯ ಮಹೋತ್ಸವ ಎಂದು ಯಾರನ್ನಾದರೂ ಕೇಳಿದ್ರೆ ತಟ್ಟನೆ ನೆನಪಾಗುವುದು ಚಿತ್ರದುರ್ಗದ ಹಿಂದೂ ಮಹಾಗಣಪತಿ. ನಮ್ಮ ಭಾರತದ ಇತಿಹಾಸದಲ್ಲಿ ಎರಡನೇ ಸ್ಥಾನವನ್ನ ಪಡೆಯುವಂತಹ ಅಷ್ಟು ವೈಭವವಾಗಿ ಶೋಭಾಯಾತ್ರೆಯನ್ನ ಮಾಡುವಂತಹ ಹಿಂದೂ ಗಣಪತಿಯ ಆ ಒಂದು ಶೋಭಾಯಾತ್ರೆ ನಾಳೆ ಅಂದರೆ 13/9/2025ರ ಶನಿವಾರ. ಈ ಒಂದು ಒತ್ತಡದ ಅಂದ್ರೆ ಈ ಒಂದು ಕಾರ್ಯನಿರ್ವಹಣಾ ಒತ್ತಡದಲ್ಲೂ ಕೂಡ ಆ ಒಂದು ಜವಾಬ್ದಾರಿ ಆ ಒಂದು ಹಿಂದೂ ಮಹಾಗಣಪತಿಯ ಅಧ್ಯಕ್ಷರಾಗಿರುವಂತಹ ನಮ್ಮ ಮೇದೆಹಳ್ಳಿ ಸ್ವಾಮಿ ಅಯ್ಯಪ್ಪನ ದೇವಾಲಯದ ಅಧ್ಯಕ್ಷರು ಆದಂತಹ ಶ್ರೀಯುತ ಶರಣ್ ಕುಮಾರ್ ಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ ಸ್ವಾಮಿ.
ಈ ಗಣೇಶನ
ಇದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಇದರ ನೇತೃತ್ವದಲ್ಲಿ ನಡೆಯುವಂತ ಗಣಪತಿ.
ಇದು ವಿಶ್ವ ಹಿಂದೂ ಪರಿಷತ್. ಈ ಉತ್ಸವ ಸಮಿತಿಯ ಈ ವರ್ಷದ ಅಧ್ಯಕ್ಷರಾಗಿದ್ದೇನೆ ನಾನು. ಸಂಘಟನೆಯವರು ಪ್ರತಿ ವರ್ಷದ ಪ್ರಕಾರ ಒಬ್ಬೊಬ್ಬರ ಪ್ರಕಾರವಾಗಿ ಈ ಬಾರಿ ನನ್ನನ್ನು ಇದು ಮಾಡಿದ್ದಾರೆ, ಉತ್ಸವ ಸಮಿತಿಯ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಸುಮಾರು 18 ಅಡಿ ಎತ್ತರ ಇರುವಂತ ಕೋಲಾರದಲ್ಲಿ ತಯಾರಿಯಾಗಿರುವಂತ ಗಣಪತಿ 26ನೇ ತಾರೀಕಂದು ಚಿತ್ರದುರ್ಗ ನಗರಕ್ಕೆ ಬಂದು 25ರ ರಾತ್ರಿ ಮಧ್ಯರಾತ್ರಿ 2 ಗಂಟೆ ಬಂದು 27ನೇ ತಾರೀಕಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿನಿತ್ಯನೂ ಸಾವಿರಾರು ಜನ ಬಂದು ಹೋಗ್ತಾ ಇದ್ದಾರೆ. ಹೆಚ್ಚು ಕಡಿಮೆ 1 ಲಕ್ಷಕ್ಕೂ ಹತ್ತಿರ ಹತ್ತಿರ ಜನ ಬಂದಂತ ದಿನಗಳು ಕೂಡ ಇದೆ ಇತ್ತೀಚಿನ 3-4 ದಿನಗಳಲ್ಲಿ. ಇಲ್ಲಿ ವಿಶೇಷವಾದ ಹೋಮ ಹವನ ಪೂಜಾ ಪುರಸ್ಕಾರಗಳು ನಡೀತದೆ. ಜೊತೆಗೆ ಸಭಾ ಕಾರ್ಯಕ್ರಮಗಳು ಕೂಡ ನಡೀತದೆ. ನಾನಾ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಹಾಗೂ ಮುಖ್ಯ ಭಾಷಣಗಾರರು, ದಿಕ್ಸೂಚಿ ಭಾಷಣವನ್ನು ಮಾಡುವವರು ಕೂಡ ಬರ್ತಾ ಇದ್ದಾರೆ. ಅವರು ಕೂಡ ಹಿಂದೂ ಸಂಘಟನೆ, ಹಿಂದೂ ಧರ್ಮದ ಗಣಪತಿಯ ಬಗ್ಗೆ ವಿಶೇಷವಾದಂತಹ ಮಾಹಿತಿಗಳನ್ನು, ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾರೆ. ಇದು ಏನಂದ್ರೆ, ಹಿಂದೆ ಬಾಲಗಂಗಾಧರಜಿಯವರು ಸ್ವಾತಂತ್ರ್ಯಕ್ಕಾಗಿ ಗಣಪತಿಯನ್ನು ಹೊರತಂದು ಒಗ್ಗೂಡಿಸಿದ ಹಾಗೆ ಇದು ಒಂದು ಹಿಂದೂ ಧರ್ಮವನ್ನು ಒಗ್ಗೂಡಿಸುವಂತಹ ಈ ಹಿಂದೂ ಮಹಾಗಣಪತಿ. ಇದರ ಜವಾಬ್ದಾರಿಯನ್ನು ಆವಾಗಲೇ ಹೇಳಿದ್ದೇನೆ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಕೈಗೆತ್ತಿಕೊಂಡಿದೆ. ಈ ಗಣಪತಿ ಬರೇ ಗಣಪತಿ ಅಲ್ಲ, ಇದಕ್ಕೆ ಆದಂತ ಒಂದು ಶಕ್ತಿ ಈ ಪೂಜಾ ಪುರಸ್ಕಾರದಿಂದ ಇದೆ. ಇದೊಂದು ಶಾಂತಿಯುತವಾಗಿ 4-5 ಲಕ್ಷ ಜನ ಸೇರಿದ್ರು ಕೂಡ ಯಾವುದೇ ಒಂದು ಸಣ್ಣ ಇದಾಗದೆ ಕೂಡ ವಿಸರ್ಜನೆ ಆಗ್ತಾ ಬಂದಿದೆ ಇಲ್ಲಿವರೆಗೂ. ಕೇಳಿದಾಗ ಬಹು ಜನರ ಅಭಿಪ್ರಾಯಗಳನ್ನು ಏನ್ ಹೇಳ್ತಾರೆ, ಇಲ್ಲಪ್ಪ ಈ ಗಣಪತಿಗೊಂದು ವಿಶೇಷ ಶಕ್ತಿ ಇದೆ, ಭಗವಂತನ ಒಂದು ಶಕ್ತಿ. ಅದೆಷ್ಟೋ ಕುಟುಂಬಗಳು ಈ ಭಗವಂತನಿಗೆ ಪ್ರಾರ್ಥನೆ ಮಾಡಿದಾಗ ಅವರ ಪ್ರಾರ್ಥನೆಗಳು ಈಡೇರಿದ್ದವಂತೆ. ಯಾವುದೇ ವ್ಯಕ್ತಿಗಾಗಲಿ ಕೆಲವು ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ಈ ಮಹಾಗಣಪತಿಯ ಒಂದು ಶಕ್ತಿಯಿಂದ ಅವು ದೂರ. ಇವಾಗಲೇ ಸಂಪೂರ್ಣವಾಗಿ ನಗರ ಅತ್ಯಂತ ವಿಜೃಂಭಣೆಯಿಂದ ಕಂಗೊಳಿಸ್ತಾ ಇದೆ. ಯಾಕಂದ್ರೆ ಕೇಸರಿ ಬಾವುಟಗಳು, ಬಂಟಿಂಗ್ಗಳು, ವಿದ್ಯುತ್ ಅಲಂಕಾರವಾಗಿದೆ. ಪ್ರತಿ ಸರ್ಕಲ್ ಅಲ್ಲೂ ಕೂಡ ವಿಶೇಷವಾಗಿ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಮದಕರಿ ಸರ್ಕಲ್ ಇರ್ಬೋದು, ಅಂಬೇಡ್ಕರ್ ಸರ್ಕಲ್ ಇರ್ಬೋದು, ಇದು ರಾಯಣ್ಣ ಸರ್ಕಲ್ ಇರ್ಬೋದು, ಕನಕ ಸರ್ಕಲ್, ಹೀಗೆ ಬೇರೆ ಬೇರೆ ಸರ್ಕಲ್ಗಳು, ವಾಸವಿ ಸರ್ಕಲ್ ಇರ್ಬೋದು, ಒನಕೆ ಓಬವ್ವ ಸರ್ಕಲ್, ಎಲ್ಲ ಕಡೆ ವಿಶೇಷವಾಗಿ ಒಂದು ವಾರದಿಂದ ಮೊನ್ನೆ 6ನೇ ತಾರೀಕಿಂದ ಎಲ್ಲ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ ಬಜರಂಗ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಉತ್ಸವ ಸಮಿತಿಯ ಜೊತೆ ಸೇರ್ಕೊಂಡು ಇದನ್ನು ಮಾಡ್ಕೊಂಡು ಹೋಗಿದ್ದಾರೆ. ಇವಾಗ ಎರಡು ಕಣ್ಣುಗಳು ಸಾಲದು ಅಷ್ಟು ಅಲಂಕಾರಯುತವಾಗಿದೆ. ನಾವೇನಪ್ಪ ಚಿತ್ರದುರ್ಗ ಬಂದೇವೆ ಅಥವಾ ಮೈಸೂರಲ್ಲಿ ದಸರಾಕ್ಕೆ ಹೋದೇವೆ ಅನ್ನುವ ಮಟ್ಟಕ್ಕೆ ಅಲಂಕೃತಗೊಂಡಿದೆ. ಇದೊಂದು ವಿಶೇಷ. ಜೊತೆಗೆ ನಾಳೆ ಶೋಭಾಯಾತ್ರೆ, ಇದರ ಉದ್ಘಾಟನೆಗೆ ಮೈಸೂರಿನ ಲೋಕಸಭಾ ಸದಸ್ಯರು ಶ್ರೀಯುತ ಒಡೆಯರು ಬಂದು ಉದ್ಘಾಟನೆ ಮಾಡಲಿದ್ದಾರೆ. ಜೊತೆಗೆ ಎಲ್ಲಾ ಮಠಾಧೀಶರು, ಸ್ಥಳೀಯ ಪ್ರಮುಖ ಗಣ್ಯ ವ್ಯಕ್ತಿಗಳು ಕೂಡ ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಈ ಶೋಭಾಯಾತ್ರೆ ತುಂಬಾ ಅದ್ಭುತವಾಗಿ ನಡೆಸುವುದಕ್ಕೆ ಗಣಪತಿ ಅನುಗ್ರಹ ಸಿಗ್ಲಿ ಅಂತ, ಎಲ್ಲ ಭಕ್ತಾದಿಗಳ ಹಾರೈಕೆ ಇರ್ಲಿ ಅಂತ ನಾನು ಕೇಳ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ.
ಒಂದೇ ಒಂದು, ಈಗ ನಾಳೆ ವರ್ಷ ವರ್ಷವೂ ಈ ಒಂದು ಯಾವ ಸ್ಥಳದಲ್ಲಿ ಇದನ್ನ ಆಯೋಜಿಸಿದ್ದಾರೆ? ಯಾಕೆಂದ್ರೆ ಕೆಲವ್ರಿಗೆ ಗೊತ್ತಿಲ್ಲ ಚಿತ್ರದುರ್ಗದಲ್ಲಿ ಯಾವ ಭಾಗದಲ್ಲಿ ಇದನ್ನ ಪ್ರತಿ ವರ್ಷ ಪ್ರತಿಷ್ಠಾಪಿಸ್ತಾರೆ ಅನ್ನೋದು ಒಂದು ಮಾಹಿತಿ ಕೊಡಿ ಸ್ವಾಮಿ.
ಇದು ಜೈನ್ ಧಾಮ ಅಂತ ಹೇಳ್ತಾರೆ. ಆ ಜೈನ್ ಧಾಮದ ಎದುರುಗಡೆ ಗಣಪತಿ ಪ್ರತಿಷ್ಠಾಪನೆ ಅಂದ್ರೆ ನಮ್ಮ ಸ್ಥಳೀಯ ಭಾಷೆಯಲ್ಲಿ ಸರಕಾರಿ ಸೈನ್ಸ್ ಕಾಲೇಜಿನ ಮುಂಭಾಗದಲ್ಲಿ ಅಂದ್ರೆ ಜೈನ್ ಧಾಮ ಅಂದ್ರೆ ಅದರ ನೇರ ಆಪೋಸಿಟ್ ನಲ್ಲಿ ಈ ಜಾಗ ಇದೆ. ಇಲ್ಲಿ ಈಗ ಸತತ 5 ವರ್ಷಗಳಿಂದ ಇಲ್ಲಿಂದ ಹೊರಡ್ತೇವೆ. ಮೊದಲು ಬೇರೆ ಬೇರೆ ಭಾಗದಲ್ಲಿದೆ, ಈಗ ಇಲ್ಲಿ 5 ವರ್ಷದಿಂದ ಇಲ್ಲಿಂದ ಹೋಗ್ತಾ ಇದೆ.
ಆ ಸ್ಥಳದ ವಿಸ್ತೀರ್ಣತೆ ಎಷ್ಟಿರ್ಬೋದು ಸ್ವಾಮಿ? ಯಾಕೆಂದ್ರೆ ಮಂಟಪಗಳನ್ನ ನಾವು ಫೋಟೋದಲ್ಲಿ ನೋಡಿದಾಗ್ಲೇನೆ ನಾವಲ್ಲಿ ಇಲ್ವಲ್ಲ ಅಂತ ಒಂದು ನಮ್ಮ ಕೊರಗು ಕಾಡ್ತಾ ಇದೆ. ಆ ಎಷ್ಟು ವಿಸ್ತೀರ್ಣ ಇದೆ ಸ್ವಾಮಿ ಅದು?
ಸುಮಾರು 1 ಎಕರೆಗೂ ಅಧಿಕ ಇದೆ ಇದು ಜಾಗ. ಆ ಮಂಟಪದ ಜಾಗ, ಹೊರಗಡೆ ರಸ್ತೆಗಳನ್ನು ಬಿಟ್ಟು ಮಂಟಪದ ಜಾಗನ 1 ಎಕರೆಗೂ ಅಧಿಕ ಕಾಣ್ತದೆ.
ಹೀಗೆ ಈ ಒಂದು ಉತ್ಸವ ಸಮಿತಿಯ ಅಧ್ಯಕ್ಷರಾಗಿದ್ದೀರಾ. ಈಗ ಕರ್ನಾಟಕದಲ್ಲಿರ್ಬೋದು, ಬೇರೆ ಭಾಗದಲ್ಲಿರ್ಬೋದು, ಅಲ್ಲಲ್ಲಿ ಒಂದು ಸಣ್ಣ ಗಣೇಶನ ಕೂರಿಸಿ ಅವ್ರವ್ರು ಬಿಡ್ತಾ ಇದ್ದಾರೆ.
ಹೌದು.
ಎಲ್ಲ ಒಗ್ಗೂಡಿ ಈ ರೀತಿ ಹಬ್ಬದ ಸಡಗರದಲ್ಲಿ ಆಚರಿಸಬೇಕಾದ್ರೆ ನಿಮ್ಮ ಮನಸ್ಸಿಗೆ ಏನ್ ಅನ್ಸುತ್ತೆ ಸ್ವಾಮಿ?
ಖಂಡಿತ ತುಂಬಾ ಸಂತೋಷ. ಎಲ್ಲಾ ಸಮಾಜದವರು ಸೇರ್ಕೊಂಡು, ಎಲ್ಲಾ ಜನಾಂಗದವರು ಸೇರ್ಕೊಂಡು, ಹಿಂದೂ ಜನಾಂಗದವರು ಸೇರ್ಕೊಂಡು ಈ ಹಬ್ಬ ಆಚರಿಸ್ತಾ ಇದ್ದೇವೆ. ಎಲ್ಲಾ ಜನಾಂಗದವರು ಸೇರಿ.
ಈಗ ಇಷ್ಟು ಸಮಯ ನೀವು ನಮಗಾಗಿ ಒದಗಿಸ್ಕೊಟ್ಟಿದ್ದೀರಾ. ನಾಳೆ ಶೋಭಾಯಾತ್ರೆ ಇದೆ. ನಾಳೆ ಶೋಭಾಯಾತ್ರೆಗೆ ಏನೇನು ಕಲಾ ತಂಡಗಳು ಎಲ್ಲೆಲ್ಲಿಂದ ಏನಾದ್ರೂ ಒಂದು ಮುಖ್ಯವಾಗಿ ಬರುವಂತದ್ದು ಏನಾದ್ರು ಹೇಳ್ತೀರಾ ಸ್ವಾಮಿ?
ಮಂಗಳೂರಿಂದ ನಾಸಿಕ್ ಡೋಲ್ ಬರ್ತದೆ, ಚಂಡೆ ಬರ್ತದೆ, ಆಮೇಲೆ ಶಿವಮೊಗ್ಗದಿಂದ ಒಂದು ಟೀಮ್ ಬರ್ತಾ ಇದೆ ಕಲಾ ತಂಡ. ಜೊತೆಗೆ ಒಂದ್ 8-10 ಕಲಾ ತಂಡಗಳು ಭಾಗವಹಿಸ್ತಾರೆ. ಸ್ಥಳೀಯ ಕಲಾವಿದರಿಗೆ ಕೂಡ ಅವಕಾಶ ಕೊಟ್ಟಿದ್ದಾರೆ. ಅವರು ಕೂಡ ಡೊಳ್ಳು, ಬೇರೆ ಬೇರೆ ಇದರ ಟ್ಯಾಶು ಇತ್ಯಾದಿ ಬೇರೆ ಬೇರೆ ಇದನ್ನು ತಂದಿರ್ತಾರೆ ಸರ್.
ಸ್ವಾಮಿ ಶರಣಂ. ಇದು ಚಿತ್ರದುರ್ಗದ ಕಲ್ಲಿನ ಕೋಟೆ, ಉಕ್ಕಿನ ಕೋಟೆಯಲ್ಲಿ ನಾಳೆ ಅಂದರೆ 27/8/2025ರಿಂದ ನಾಳೆಯವರೆಗೆ ಆ ಹಿಂದೂ ಮಹಾಗಣಪತಿಯ ಹೆಸರಿನಲ್ಲಿ ಭಕ್ತಿಯ ಸಡಗರದಲ್ಲಿ ಕೆಲವರು ಭಜನೆಯನ್ನ ರೂಪದಲ್ಲಿ ಆಡ್ತಾರೆ, ಕೆಲವರು ಭಕ್ತಿ ಗೀತೆಗಳನ್ನ ಆಡ್ತಾರೆ, ಕೆಲವರು ಪೂಜೆಗಳನ್ನು ಮಾಡ್ತಾರೆ, ಕೆಲವರು ಕುಣಿದು ಕುಪ್ಪಳಿಸಿ ಭಗವಂತನಿಗೆ ಭಕ್ತಿಯನ್ನ ತೋರ್ಪಡಿಸ್ತಾರೆ.
ಭಜನೆ ಮಾಡ್ತಾರೆ.
ಆ ಆನಂದವೂ ಕೂಡ ಭಗವಂತನಿಗೆ ಸಮರ್ಪಣೆ ಆಗೋದು. ಇಂತಹ ಆನಂದವನ್ನ ಒದಗಿಸಲಿಕ್ಕೆ ತಮ್ಮ ಹೋಟೆಲ್ ಉದ್ಯಮ ಮತ್ತು ಇನ್ನಿತರ ಉದ್ಯಮಗಳನ್ನ ನಿಭಾಯಿಸಿಕೊಂಡು ಆ ಐಶ್ವರ್ಯ ಹೋಟೆಲ್ ಮಾಲೀಕರಾದಂತಹ ಶ್ರೀ ಶರಣ್ ಕುಮಾರ್, ಮೇದಹಳ್ಳಿಯ ಅಯ್ಯಪ್ಪ ಸ್ವಾಮಿ ಅಧ್ಯಕ್ಷರು ಕೂಡ ಅವರು ಇಷ್ಟೆಲ್ಲ ಒತ್ತಡದ ನಡುವೆಯೂ ಈ ದೈವಿಕ ಕಾರ್ಯಕ್ಕೆ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಇಂತಹ ಒಂದು ಮಹನೀಯರ ಒಂದು ಒಡನಾಟ ಆ ಭಗವಂತ ಎಲ್ಲರಿಗೂ ಕೊಟ್ಟು ಎಲ್ಲರೂ ಕೂಡ ಇಂತಹ ಒಂದು ಕಾರ್ಯಗಳಲ್ಲಿ ಭಾಗವಹಿಸಲಿ. ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ನಾಳೆ ಅವಕಾಶವಿದ್ದರೆ ಖಂಡಿತವಾಗಿ ಶೋಭಾಯಾತ್ರೆಗೆ ಭೇಟಿ ಕೊಟ್ಟು ತಮ್ಮ ಆ ಒಂದು ಭಗವಂತನಿಗೆ ಸಮರ್ಪಣೆ ಮಾಡುವಂತಹ ಭಕ್ತಿಯ ಆ ಒಂದು ಸಿಂಚನವನ್ನು ಮೂಡಿಸಿ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ಒಂದು ಭಾವನೆಯಲ್ಲಿ ಈ ಹಿಂದೂ ಮಹಾಗಣಪತಿಯ ಆ ಒಂದು ಹಬ್ಬದ ಸಡಗರದಲ್ಲಿ ಜೀವನ ಪರ್ಯಂತ ಒಗ್ಗಟ್ಟಾಗಿರೋಣ. ಇಷ್ಟು ಸಮಯ ನಮಗೆ ಮೀಸಲಿಟ್ಟ ಶ್ರೀಯುತ ಶರಣ್ ಕುಮಾರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ಸ್ವಾಮಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಸ್ವಾಮಿಯೇ ಶರಣಮಯ್ಯಪ್ಪ. ಮತ್ತು ಈ ಒಂದು VSS media online channel ಅಲ್ಲಿ ನಮ್ಮ ಆಚಾರ ವಿಚಾರ ಸಂಪ್ರದಾಯಗಳಿಗೆ ಬದ್ಧರಾಗಿರಬೇಕು. ಅದಕ್ಕೆ ಈಗ ಶಬರಿಮಲೆ ಯಾತ್ರೆ ಅಂದ್ರೆ ಒಂದು ಮಂಡಲ ಕಾಲ ವ್ರತ, ಪ್ಲಾಸ್ಟಿಕ್ ಮುಕ್ತ. ನಾಳೆಯೂ ಕೂಡ ಪ್ಲಾಸ್ಟಿಕ್ ಎಲ್ಲೂ ಇರಬಾರದು.
ಖಂಡಿತ ಖಂಡಿತ ಪ್ಲಾಸ್ಟಿಕ್ ಮುಕ್ತ
ಯಾಕೆಂದ್ರೆ ಚಿತ್ರದುರ್ಗ ಆ ಒಂದು ಪರಿಸರವನ್ನ ನಾವು ಹಾಳು ಮಾಡಿದ್ರೆ ನಮ್ಮನ್ನ ನಾವು ಹಾಳು ಮಾಡ್ಕೊಂಡಂತೆ. ಎಲ್ಲ ಹೋಗುವಂತಹ ಭಕ್ತಾದಿಗಳು ಪ್ಲಾಸ್ಟಿಕ್ ಅನ್ನ ಯಾವುದೇ ಕಾರಣಕ್ಕೂ ಬಳಸಬೇಡಿ, ಪರಿಸರವನ್ನ ರಕ್ಷಿಸಿ. ಯಾಕೆಂದ್ರೆ ಹಬ್ಬದ ಸಡಗರ ಉದ್ದಕ್ಕೂ ಕೂಡ ಪ್ರಸಾದ ವಿತರಣೆ ಎಲ್ಲ ಇರುತ್ತೆ ಸ್ವಾಮಿ.
ಇರುತ್ತೆ ಸ್ವಾಮಿ, ಎಲ್ಲಾ ಕಡೆಯೂ ಪ್ರಸಾದ ವಿತರಣೆ ಇರ್ತದೆ. ಅದಕ್ಕೆ ಪ್ಲಾಸ್ಟಿಕ್ ಬಳಸಬಾರದು ಅಂತ ಆ ಪ್ರಸಾದ ವಿತರಣೆ ಮಾಡುವಂತ ಸಂಘಟಿತರಿಗೆ ಹೇಳಿದ್ದೇವೆ, ಅವರು ಕೂಡ ಒಪ್ಪಿದ್ದಾರೆ. ಆ ತರ ಪ್ಲಾಸ್ಟಿಕ್ ಇದ್ ಮಾಡಲ್ಲ, ಬೇರೆ ಅದಕ್ಕೆ ಸಂಬಂಧಪಟ್ಟ ಇದರಲ್ಲಿ ಕೊಡ್ತಾರೆ. ಅದಕ್ಕೆ ಪೇಪರ್ ಲೋಟಗಳನ್ನು ನೀರು ಕುಡಿಯಕ್ಕೆ ಕೂಡ ಉಪಯೋಗಿಸ್ತಾರೆ. ಯಾವುದೇ ಕಾರಣಕ್ಕೆ ಪ್ಲಾಸ್ಟಿಕ್ ಅಲ್ಲಿ ಯಾವುದೇ ಆಹಾರ ಪದಾರ್ಥವನ್ನು ಕೊಡುವುದಿಲ್ಲ.
ಇದು ಅವರ ಧಾರ್ಮಿಕ ಕಾರ್ಯಕ್ರಮ ಜೊತೆಗೆ ಸಾಮಾಜಿಕ ಕಾರ್ಯಕ್ರಮ, ಒಟ್ಟಿಗೆ ಆರೋಗ್ಯಕರ ಕಾರ್ಯಕ್ರಮವನ್ನ ಮಾಡುತ್ತಿರುವಂತಹ ಈ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಹೆಸರನ್ನ ನಾವು ಪ್ರಸ್ತಾಪಿಸಲೇಬೇಕು. ಆ ಎರಡೂ ಸಂಸ್ಥೆಗಳು, ಆ ಸಂಘ ಸಂಸ್ಥೆಗಳ ಜೊತೆಗೆ ಎಲ್ಲರೂ ಒಗ್ಗೂಡಿ ಆ ಒಂದು ಉತ್ಸವವನ್ನು ನಡೆಸುತ್ತಿರುವಂತಹ ಈ ಒಂದು ಕ್ರಿಯಾ ಸಮಿತಿಗೆ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಶ್ರೀಯುತ ಶರಣ್ ಕುಮಾರ್ ಶೆಟ್ಟಿಯವರ ಅವರ ಒಂದು ಮೂಲಕ ಎಲ್ಲರಿಗೂ ತಿಳಿಸ್ತಾ ಇದೀವಿ. ತುಂಬಾ ಧನ್ಯವಾದ ಸ್ವಾಮಿ.
ಸ್ವಾಮಿ
ಇದು ಚಿತ್ರದುರ್ಗದ ಆ ಕಲ್ಲಿನ ಕೋಟೆಯಲ್ಲಿ ನಾಳೆ ಶೋಭಾಯಾತ್ರೆ. ಆ ಶೋಭಾಯಾತ್ರೆಗೆ ಹಿನ್ನೆಲೆಯಲ್ಲಿ ಈ ಒಂದು ವಿಶೇಷವಾದ ನೇರ ವರದಿ. ಅವರು ಜೈ ಶ್ರೀರಾಮ್ ಅಂತ ಹೇಳ್ತಾ ಇದ್ರು, ಹೇಳಿಸ್ಬಿಡ್ತೀನಿ ಅವ್ರ ಕೈಲಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಬಜರಂಗ ಬಲೆ.
ಜೈ ಬಜರಂಗ ಬಲಿ, ಜೈ ಗಣೇಶ, ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ನನಗಿಂತ ಕಿರಿಯವನು ಯಾರು ಇಲ್ಲ. VSS media online ಚಾನೆಲ್ಗಾಗಿ ಚಿತ್ರದುರ್ಗದಿಂದ ನೇರವಾದ ಮಾಹಿತಿ TS Kannan, Ramanagara. ಸ್ವಾಮಿ ಶರಣಂ.
ಉತ್ಸವ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿ ನಾಳಿನ ಶೋಭಾಯಾತ್ರೆಗೆ ಸಕಲ ಸಿದ್ಧತೆಗಳನ್ನು ಮಾಡುವ ಅಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ಈ ನಿಮ್ಮ VSS media online ಚಾನಲ್ಗೆ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ ಮತ್ತು ಪ್ರತಿಷ್ಠಾಪನೆ, ಹೋಮ ಹವನಾದಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಂಕ್ಷಿಪ್ತ ವಿವರವನ್ನು ಒಂದು ಟ್ರೈಲರ್ ರೂಪದಲ್ಲಿ ನೀಡಿದಂತಹ ಶ್ರೀಯುತ ಶರಣ್ ಕುಮಾರ್ ರವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಮತ್ತು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಈ ಎರಡೂ ಆ ಬಳಗವನ್ನು ಸೇರಿಸಿ ಒಗ್ಗೂಡಿಸಿ ಆ ಹಿಂದೂ ಮಹಾ ಗಣಪತಿಯ ವಿಶೇಷವಾದ ಶೋಭಾಯಾತ್ರೆ ನಾಳೆ ಚಿತ್ರದುರ್ಗದಲ್ಲಿ ತಾವುಗಳು ತೆರಳಿ ಆ ಕಣ್ತುಂಬಿಕೊಂಡು ಲಕ್ಷಾಂತರ ಮಂದಿಯ ನಡುವೆ, ಕೇಸರಿಯ ಧ್ವಜಗಳ ಆ ಹಾರಾಟದ ನಡುವೆ, ಜೈಕಾರದ ಆ ಗಣೇಶನ ಭಕ್ತಿ ಸಿಂಚನದ ನಡುವೆ ಕುಣಿದು ಕುಪ್ಪಳಿಸಿ ಆನಂದಿಸಿ ತಮ್ಮ ಭಕ್ತಿಯ ಸಿಂಚನವನ್ನು ಜೈಕಾರವನ್ನು ಹಾಕುತ್ತಾ ಆ ಗಣೇಶನಿಗೆ ನಮಿಸಿ ನಿಮಗೂ ಕೂಡ ಆ ಸನ್ಮಂಗಳವನ್ನು ಆ ಮಂಗಳ ಮೂರ್ತಿ ತರಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಮಿ ಶರಣಂ ಹೇಳುತ್ತಾ, ನನಗಿಂತ ಕಿರಿಯವನು ಯಾರೂ ಇಲ್ಲ. VSS media online ಚಾನಲ್ಗಾಗಿ TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಯಾತ್ರೆಗೆ ಒಂದು ಮಂಡಲ ಕಾಲ ವ್ರತ ಕಡ್ಡಾಯ. ಸ್ವಾಮಿ ಶರಣಂ.